ರಾಘವ್, ಈಗ ನಾನು ಒಂದರಿಂದ ನಾಲ್ಕನೆಯ ಸಂಖ್ಯೆವರೆಗೂ ನಾನು ಅಲ್ಲಿ ತೆಗೆದೀನಿ, ಹೌದಾ? ನೀ ಏನು ಮಾಡಬೇಕು? ಅದರ ಮುಂದಿನ ಸಂಖ್ಯೆ ಮತ್ತು ಹಿಂದಿನ ಸಂಖ್ಯೆ ಏನೇನು ಬರ್ತದಂತೇಳಿ ನೀನು ಇದು ಮಾಡಬೇಕು. ಸರಿ, ನಾನು ಹೆಂಗೆ ಹೇಳ್ತೀನಿ ಆ ಥರ ಉತ್ತರ ಮಾ ಬರ್ಕೋತಾ ಹೇಳ ಹೇಳ್ಕೋತಾ ಮತ್ತು ಬರ್ಕೋತಾ ಹೋಗಬೇಕು. ರೆಡಿನಾ? ಸರಿ, ಒಂದರ ಹಿಂದಿನ ಸಂಖ್ಯೆ ಎಷ್ಟು?
ಜೀರೋ.
ಎಷ್ಟು?
ಜೀರೋ.
ಸೊನ್ನೆ.
ಸೊನ್ನೆ.
ಜೀರೋ ಅನ್ಬಾರ್ದು, ಸೊನ್ನೆ ಅನ್ಬೇಕು, ರೈಟಾ? ಮತ್ತು ಒಂದರ ಮುಂದಿನ ಸಂಖ್ಯೆ ಎಷ್ಟಪ್ಪಿ?
ಎರಡು.
ಎಷ್ಟು?
ಎರಡು.
ಎರಡು. ಸರಿ, ಎರಡರ ಹಿಂದಿನ ಸಂಖ್ಯೆ ಎಷ್ಟು?
ಒಂದು.
ಎರಡರ ಹಿಂದಿನ ಸಂಖ್ಯೆ ಒಂದು. ಎರಡರ ಮುಂದಿನ ಸಂಖ್ಯೆ ಎಷ್ಟು?
ಮೂರು.
ಮೂರು. ಮೂರರ ಹಿಂದಿನ ಸಂಖ್ಯೆ ಎಷ್ಟಪ್ಪ?
ಎರಡು.
ಹಾಂ, ಎರಡು. ಆಮೇಲೆ ಈ ಮೂರರ ಮುಂದಿನ ಸಂಖ್ಯೆ ಎಷ್ಟು?
ನಾಲ್ಕು.
ನಾಲ್ಕು. ಉಲ್ಟಾ ಆಯ್ತದು, ನಾಲ್ಕು. <laughs> ನಾಲ್ಕು. ಹಾಂ ಹಾಂ, ಉಲ್ಟಾ ಆಯ್ತು. ನಾನು ಅಲ್ಲಿ ನೋಡಿ ಹೆಂಗೆ ಬರ್ದೀನಿ, ಅಲ್ಲಿ ನೋಡು. ಹಾಂ ಹಾಂ ಹಾಂ, ಇಲ್ಲೆಲ್ಲ ನೋಡ್ಲಿಕ್ಕಿತ್ತೀರಿ ನೀವು? ಹಾಂ, ರೈಟ್, ವೆರಿ ಗುಡ್. ಆಮೇಲೆ ನಾಲ್ಕರ ಹಿಂದಿನ ಸಂಖ್ಯೆ ಎಷ್ಟಪ್ಪ? ಎಷ್ಟು?
ಮೂರು.
ಮೂರು. ಹಾಂ, ನಾಲ್ಕರ ಮುಂದಿನ ಸಂಖ್ಯೆ ಎಷ್ಟು?
ಐದು.
ಐದು. ವೆರಿ ಗುಡ್, ಕರೆಕ್ಟಾ? ಚಪ್ಪಾಳೆ ಹಾಕ್ರಿ ಒಂದ್ಸಲ ಎಲ್ಲರೂ.